ವಿದೇಶಿ ನೇರ ಬಂಡವಾಳ ಎಷ್ಟು ಮುಖ್ಯ ಎಂದು ಮನಗಂಡು ನಮ್ಮ ಮನವಿ ಆಲಿಸಿ ಇದೇ ತಿಂಗಳು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿರುವ ವಿಶ್ವ ಹೂಡಿಕೆ ಸಮ್ಮೇಳನ 2025ಕ್ಕೆ ಆಹ್ವಾನ ಪತ್ರಿಕೆ ನಮಗೆ ಕಳುಹಿಸಲಾಗಿದ್ದು, ಇದರಲ್ಲಿ ಪಾಲ್ಗೊಳ್ಳುವುದಾಗಿ ಹಾಸನ ಮೆಗಾ ಫುಡ್ ಪಾರ್ಕ್ ಸಿಇಒ ಅಶೋಕ್ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಮೊದಲಿಗೆ ಸಚಿವರು ಮತ್ತು ಆಯುಕ್ತರು, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಗಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಎರಡು ಸಂಸ್ಥೆಗಳು ಕೃಷಿ ಮತ್ತು ಆಹಾರ ಸಂಸ್ಕರಣೆ ವಲಯದಲ್ಲಿ ವಿದೇಶಿ ನೇರ ಬಂಡವಾಳ ಎಷ್ಟು ಮುಖ್ಯ ಎಂದು ಮನಗಂಡು ನಮ್ಮ ಮನವಿ ಆಲಿಸಿ ಇದೇ ತಿಂಗಳು ಅರಮನೆ ಮೈದಾನದಲ್ಲಿ ನಡೆಯಲಿರುವ ವಿಶ್ವ ಹೂಡಿಕೆ ಸಮ್ಮೇಳನ 2025 ಆಹ್ವಾನ ಪತ್ರಿಕೆ ಜನವರಿ 20ನೇ ತಾರೀಕು ಕಳುಹಿಸಿರುತ್ತಾರೆ. ಫುಡ್ ಪಾರ್ಕ್ 2025-26ನೇ ಸಾಲಿನ ಗುರಿಗಳು ಎಂದರೆ ಸುಸ್ಥಿರ ವೃತ್ತಿಕಾರದ ಆರ್ಥಿಕತೆ ಪರಿಚಯಿಸುವುದು. ವಿದೇಶಿ ಖರೀದಿದಾರರು ಕಳೆದ ವರ್ಷ 2024 ಡಿಸೆಂಬರ್ 31 ಗುಜರಾತ್ ಜೊತೆ ಮಾಡಿಕೊಂಡಿದ್ದ ಒಪ್ಪಂದಗಳು ಕೊನೆಯಾಗಲಿದ್ದು, ನಮ್ಮ ಫುಡ್ ಪಾರ್ಕ್ ಜೊತೆಗೆ ನೇರ ಖರೀದಿ ಒಪ್ಪಂದ ಮಾಡಿಕೊಂಡಿರುವ ಕಾರಣ ಕೃಷಿ ಆಧಾರಿತ ಕೈಗಾರಿಕೆ ಸ್ಥಾಪನೆ ಮಾಡಿ ತಿಂಗಳಿಗೆ ಕನಿಷ್ಠ 5 ಕೋಟಿ ಮೊತ್ತದ ಅಂತಾರಾಷ್ಟ್ರೀಯ ಮಾನದಂಡಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿದ ಆಹಾರ ಸಂಸ್ಕರಣಾ ವಸ್ತುಗಳನ್ನು ರಫ್ತು ಮಾಡುವುದು ಆಗಿದೆ ಎಂದರು. ಒಪ್ಪಂದ ಕೃಷಿಯನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಿ ರೈತ ಸಮೂಹವನ್ನು ಸಾಲದಿಂದ ಮುಕ್ತಿಗೊಳಿಸುವುದು. ಇದಕ್ಕೆ ರೈತ ಸಮೂಹ ಬೆಂಬಲಿಸುವ ವಿಶ್ವಾಸ ನಮ್ಮ ಫುಡ್ ಪಾರ್ಕಿಗೆ ಇದೆ. ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ಪ್ರವಾಸೋದ್ಯಮ ಮತ್ತು ಕೃಷಿ ಪ್ರವಾಸೋದ್ಯಮಕ್ಕೆ ಇರುವ ಅವಕಾಶ ಈಗಾಗಲೇ ನಾವು ಅರಿತುಕೊಂಡಿದ್ದು, ಮುಂದಿನ ಆರ್ಥಿಕ ವರ್ಷದಲ್ಲಿ ಸುಮಾರು 25,000ಕ್ಕೂ ಹೆಚ್ಚಿನ ವಿದೇಶಿ ಪ್ರವಾಸಿಗರು ಕರೆದುಕೊಂಡು ಬರುವುದಾಗಿದೆ ಎಂದು ಹೇಳಿದರು. ಕೃಷಿಯಲ್ಲಿ ಕಾರ್ಮಿಕರು ಸಿಗುವುದು ಒಂದು ಪ್ರಮುಖ ಕಾರಣ ಆಗಿರುವುದರಿಂದ ಕೃಷಿ ಯಾಂತ್ರೀಕರಣದಲ್ಲಿ ಡ್ರೋನ್ ಸೇರಿದಂತೆ ಇತರ ಅತ್ಯುನ್ನತ ಯಂತ್ರಗಳ ಪರಿಣಾಮಕಾರಿಯಾಗಿ ಬಳಕೆ ಮಾಡಿ ಕೃಷಿ ವೆಚ್ಚ ತಗ್ಗಿಸುವುದು, ಮಾನವ ಆರೋಗ್ಯದ ಮೇಲೆ ಅಡಿಕೆ ಉತ್ಪನ್ನಗಳ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅಡಿಕೆ ಮತ್ತು ಅದರ ಉತ್ಪನ್ನಗಳ ಪರ್ಯಾಯ ಬಳಕೆಗಳನ್ನು ಅನ್ವೇಷಿಸಲು ಜನವರಿ ತಿಂಗಳಲ್ಲಿ ಕೇಂದ್ರ ಸರ್ಕಾರ ಸುಮಾರು 9 ಕೋಟಿ ಮಂಜೂರು ಮಾಡಿರುತ್ತದೆ. ಆದರೆ ನಾವು ಅಡಿಕೆ ಬೆಳೆಗಾರರ ಸಮಸ್ಯೆ ಮನಗಂಡು ಸುಮಾರು 2 ವರ್ಷಗಳ ಹಿಂದೆಯೇ ಅಮೆರಿಕ ಮೂಲದ ಸಂಸ್ಥೆಯೊಂದಕ್ಕೆ ಅಧ್ಯಯನ ನಡೆಸಿ ಅದರ ವರದಿ ಸಿದ್ಧಗೊಂಡಿದ್ದು, ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಪ್ರಕಟಿಸುತ್ತೇವೆ. ಈ ವರದಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕರ್ನಾಟಕದ ಅಡಿಕೆ ಬೆಲೆಯಲ್ಲಿ ಸ್ಥಿರತೆ ಮೂಡಿಸುವ ಭರವಸೆ ನಮಗೆ ಇದೆ ಎಂದರು.
ಅಟ್ಲೀಸ್ಟ್ ಒಂದು 5,000 ನಾವು ಮಾಡಲೇಬೇಕು ಪ್ರಯತ್ನ, ಯಾಕಂದ್ರೆ ಸಿಕ್ಕಾಪಟ್ಟೆ ಅವಕಾಶ ಇದೆ ಅಲ್ಲಿ. ಎಲ್ಲೂ ಇಲ್ದಿರೋ ಅವಕಾಶ ಹಾಸನ ಜಿಲ್ಲೆಗಿದೆ. ಆಮೇಲೆ cutting edge technology drone. Okay, ನಮ್ಮದು ಕೂಡ drone is going to introduce per acre ₹400. ಈಗ ಆಲ್ರೆಡಿ ನಾವು ಡೆಮೋ ಕೊಟ್ಟಿದ್ದೀವಿ, ನಡೀತಾ ಇದೆ. ನಂದು ಪೈಲಟ್ ಲೈಸೆನ್ಸ್ 2018ರಲ್ಲೇ ಇತ್ತು. ಒಂದು ಎಕರೆಗೆ ₹400 ಹೊಡಿತೀವಿ. ನ್ಯಾನೋ ಯೂರಿಯಾ ಆಗಿರ್ಬೋದು, ಏನ್ ಬೇಕಾದ್ರೂ ಯಾವಾಗಲೂ ಅವೈಲಬಿಲಿಟಿ ಇರುತ್ತೆ. ನಾನು ಫಸ್ಟೇ ಹೇಳಿದ್ದೆ, ಹಾಸನಲ್ಲಿ ಡ್ರೋನ್ ರಿಲೇಟೆಡ್ ರಿಸರ್ಚ್ ಸ್ಟೇಷನ್ ನಾವು ಮಾಡ್ತೀವಿ ಅಂತ. ಎಕ್ಸಿಬಿಷನ್ ಹೋದ ಮಾಡ್ತೀವಿ.
ಶ್ರೀನಿವಾಸ್, TV 46 Malenadu news, Hassan.